Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಮಳೆಗಾಲದಲ್ಲಿ ಮಕ್ಕಳ ರಕ್ಷಣೆ ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಮಳೆಗಾಲದಲ್ಲಿ ಮಕ್ಕಳ ರಕ್ಷಣೆ ಅನ್ನುವ ವಿಷಯವನ್ನು ತಕ್ಕೊಂಡಾಗ ಮುಖ್ಯವಾಗಿ ಮಕ್ಕಳ ಆರೋಗ್ಯ ಮತ್ತು ಸಾಮಾನ್ಯ ಕಾಳಜಿಯ ಬಗ್ಗೆ ನಾವು ಗಮನವನ್ನು ನೀಡಬೇಕಾಗತ್ತೆ. ಮಕ್ಕಳ ಆರೋಗ್ಯ ಅಂದ್ರೆ ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಶೀತ, ಒಂದಷ್ಟು ಇತರ ಸಮಸ್ಯೆಗಳನ್ನ ಮಕ್ಕಳು ಎದುರಿಸಬೇಕಾಗಿ ಬರಬಹುದು. ಹಾಗಾಗಿ ಹೆಚ್ಚಾಗಿ ಮಕ್ಕಳನ್ನ ನೆನೆಯೋದಕ್ಕೆ ಬಿಡದೆ ಅಥವಾ ಮಳೆಯ ನೀರಿಗೆ ನೇರವಾಗಿ ಅವರು ಸಂಪರ್ಕಕ್ಕೆ ಸಿಗದ ಹಾಗೆ ನೋಡಿಕೊಳ್ಳುವಂಥದ್ದು ಬಹಳ ಮುಖ್ಯ. ಇದರ ಜೊತೆಗೆ ಮಕ್ಕಳಿಗೆ ಚರ್ಮ ಸಂಬಂಧಿತ ಸಮಸ್ಯೆಗಳು ಬರುವಂತಹ ಸಂಭವ ಇರೋದ್ರಿಂದಾಗಿ ಮಕ್ಕಳಲ್ಲಿ ಬಳಸುವಂತಹ ಬಟ್ಟೆಗಳು ಅಥವಾ ಇತರ ಅವರ ಬೆಡ್ಶೀಟ್ಗಳಿರಬಹುದು, ಇತರ ವಸ್ತುಗಳನ್ನ ಆದಷ್ಟು ಒಣಗಿಸಿ ಉಪಯೋಗಿಸುವಂಥದ್ದು ಬಹಳ ಉತ್ತಮ. ಹಾಗಾದ್ರೆ ಒಣಗಿಸೋದಕ್ಕೆ ನಾವು ಯಾವ ರೀತಿಯ ತಂತ್ರಗಳನ್ನ ಎದುರಿಸ್ತೇವೆ ಅನ್ನುವಂಥದ್ದು, ಮುಖ್ಯವಾಗಿ ಚೆನ್ನಾಗಿ ಒಣಗಿದ ಬಟ್ಟೆಯನ್ನಷ್ಟೇ ಮಕ್ಕಳಿಗೆ ಬಳಸುವ ಬಗ್ಗೆ ನಾವು ಯೋಚನೆಯನ್ನ ಮಾಡಬೇಕು. ಇದಕ್ಕಾಗಿ ಒಂದೆರಡು ಜೊತೆ ಬಟ್ಟೆಗಳನ್ನ ಹೆಚ್ಚಾಗಿ ನಾವು ಬಳಸಬೇಕಾದಂತಹ ಅನಿವಾರ್ಯತೆ ಬಂದರೂ ಕೂಡ ನಾವು ಚಿಂತೆ ಮಾಡದೆ ಬಟ್ಟೆಗಳನ್ನು ಉಪಯೋಗಿಸಬೇಕು. ಇಲ್ಲದೆ ಹೋದ್ರೆ ಚರ್ಮ ಸಂಬಂಧಿತ ಸಮಸ್ಯೆಗಳು ಮಕ್ಕಳನ್ನ ಬಹಳ ಬೇಗ ಬಾಧಿಸಬಹುದು. ಇದರ ಹೊರತಾಗಿ ಮನೆ ಮದ್ದುಗಳನ್ನ ಆದಷ್ಟು ಮಕ್ಕಳಿಗೆ ನೀಡಿ ಅವರ ದೇಹದ ಉಷ್ಣಾಂಶವನ್ನ ನಾವು ಉಳಿಸಿಕೊಳ್ಳುವಂಥದ್ದು ಕೂಡ ಬಹಳ ಉತ್ತಮ. ಉದಾಹರಣೆಗೆ ಶುಂಠಿ, ಬೆಳ್ಳುಳ್ಳಿಯನ್ನ ಅಡಿಗೆಯಲ್ಲಿ ಆದಷ್ಟರ ಮಟ್ಟಿಗೆ ಉಪಯೋಗಿಸುವಂಥದ್ದು ಉತ್ತಮ. ತುಳಸಿ ರಸ ಅಥವಾ ಇತರ ದೊಡ್ಡ ಪತ್ರೆಯ ರಸವನ್ನ ನೀಡೋದರಿಂದ ಮಕ್ಕಳ ಆರೋಗ್ಯದಲ್ಲಿ ಉತ್ತಮವಾದಂತಹ ಒಂದು ವಾತಾವರಣವನ್ನು ನಾವು ನೀಡ್ಕೊಂಡು ಬರಬಹುದು. ಇನ್ನು ಮುಂದುವರೆದು ನೋಡೋದಾದ್ರೆ ಮಳೆಗಾಲದಲ್ಲಿ ಮನೆಯ ಕೆರೆ, ಬಾವಿ, ತೋಡಿನಂತಹ ಪರಿಸರ ಮನೆಯ ಪಕ್ಕದಲ್ಲಿ ಇದ್ದದ್ದೇ ಆದ್ರೆ ನೀರಿನ ರಭಸದ ಹರಿವು ಇರುವಂಥದ್ದು ಸಾಮಾನ್ಯ. ಇಂಥ ಹೊತ್ತಿನಲ್ಲಿ ನಮ್ಮ ಮಕ್ಕಳು ಎಲ್ಲಿದ್ದಾರೆ? ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಮಕ್ಕಳು ನೀರಿನಲ್ಲಿ ಆಡೋದಕ್ಕೆ ಬಯಸ್ತಾರೆ. ಇಂಥ ಸಂದರ್ಭ ಮಕ್ಕಳು ಸುರಕ್ಷಿತವಾದ ಜಾಗದಲ್ಲಿ ಇದ್ದಾರೆಯಾ ಅನ್ನುವಂಥದ್ದನ್ನ ಹೆತ್ತವರು ಹೆಚ್ಚಿನ ಗಮನವನ್ನ ನೀಡಬೇಕು. ನಾವು ಸಾಮಾನ್ಯವಾಗಿ ಸುದ್ದಿ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೇವೆ, ಸಣ್ಣ ಮಕ್ಕಳು ನೀರಿನ ಸೆಳೆತಕ್ಕೆ ಸಿಕ್ಕಿ ನೀರಿನಲ್ಲಿ ಮುಳುಗಿ ದಾರುಣವಾಗಿ ಸಾವನ್ನಪ್ಪಿದಂತಹ ಉದಾಹರಣೆಗಳು ಒಂದೆರಡು ಕಡೆಗಳಲ್ಲಿ ಘಟಿಸ್ತಾ ಇರ್ತವೆ. ಏನಾಯಿತು ಅನ್ನೋದಾದ್ರೆ ಹೆತ್ತವರ ನಿರ್ಲಕ್ಷ್ಯದಿಂದ ಇಂತಹ ಘಟನೆಗಳು ನಡೆಯುವಂಥದ್ದು. ಹಾಗಿರುವಾಗ ಆದಷ್ಟರ ಮಟ್ಟಿಗೆ ಮಕ್ಕಳ ರಕ್ಷಣೆಯ ಕಡೆಗೆ ನಾವು ನಮ್ಮ ಗಮನವನ್ನ ಹರಿಸ್ಬೇಕು. ಇನ್ನು ಮುಂದುವರೆದು ನೋಡೋದಾದ್ರೆ ರಸ್ತೆಗಳು ಕಿಕ್ಕಿರಿದಿರುವಂತಹ ವಾತಾವರಣ ಮಳೆಗಾಲದಲ್ಲಿ ನಿರ್ಮಾಣವಾಗುತ್ತೆ. ವಾಹನ ಸವಾರರಿಗೆ ಯಾವುದೇ ಕಾರಣಕ್ಕೂ ಕೂಡ ಮಳೆ ಹೆಚ್ಚಾಗಿ ಇರೋದ್ರಿಂದ ಮುಂದೆ ಬರುವಂತಹ ವ್ಯಕ್ತಿಗಳ ಬಗ್ಗೆ ಪರಿಚಯ ಸಿಗದೆ ಇರುವಂತಹ ಸಂದರ್ಭ ಹೆಚ್ಚಾಗಿ ಇರುತ್ತೆ.
ಹೆಚ್ಚಿನ ಸಂದರ್ಭಗಳಲ್ಲಿ ಮಕ್ಕಳು ಬಂದಾಗ ಗಾಡಿಯಲ್ಲಿ ಕುಳಿತವರಿಗೆ ಮಕ್ಕಳ ಉಪಸ್ಥಿತಿ ಅರಿವಾಗದೆ ಹೋಗಬಹುದು. ಹಾಗಿರುವಾಗ ನಮ್ಮ ಮಕ್ಕಳಿಗೆ ಆದಷ್ಟರ ಮಟ್ಟಿಗೆ ರಸ್ತೆಯ ಇಕ್ಕೆಲಗಳಲ್ಲಿ ನಡೆಯುವಾಗ ಸಾಕಷ್ಟು ದೂರದಲ್ಲಿ ನಡೆಯುವಂಥದ್ದು ಉತ್ತಮ ಅನ್ನುವಂಥದ್ದನ್ನು ನಾವು ತಿಳಿಸ್ಬೇಕು. ಇಂತಹ ಶಿಕ್ಷಣವನ್ನು ಮಕ್ಕಳಿಗೆ ನಾವು ನೀಡಬೇಕು. ಇದರ ಜೊತೆಗೆ ಮಕ್ಕಳನ್ನ ಶಾಲೆಗೆ ಕಳಿಸುವ ಹೊತ್ತಿನಲ್ಲೂ ಕೂಡ ಗೇಟಿನ ಮುಂಭಾಗದಲ್ಲಿ ಮಕ್ಕಳು ಶಾಲೆಗೆ ಹೋಗಿದ್ದಾರಾ ಅನ್ನುವಂಥದ್ದನ್ನ ನಾವು ಮನದಟ್ಟು ಮಾಡಿಕೊಂಡೇ ನಂತರ ಹಿಂತಿರುಗಬೇಕು. ಒಂದು ವೇಳೆ ಮಗು ಮತ್ತೆ ಹಿಂತಿರುಗಿ ಬಂದು ರಸ್ತೆಗೆ ಬಂದ್ರೆ ಅಪಾಯ ಆಗುವಂತ ಸಂಭವ ಹೆಚ್ಚಾಗಿರುತ್ತೆ. ಇದರ ಜೊತೆಗೆ ಮಕ್ಕಳು ಕೊಡೆಯನ್ನ ಹಿಡಿದುಕೊಂಡು ಹೋಗಿದ್ದಾರೆಯಾ ಅಥವಾ ಮಳೆಯಿಂದ ರಕ್ಷಣೆಗೆ ಯಾವ ವ್ಯವಸ್ಥೆಯನ್ನ ಮಕ್ಕಳಿಗೆ ಮಾಡಿಕೊಟ್ಟಿದ್ದೇವೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕು. ಇದಲ್ಲದೆ ಎಲ್ಲಾ ಕಾಲದಲ್ಲಿಯೂ ಮನೆಗೆ ಬರಬೇಕಾದಂತಹ ಮಗು ಒಂದ್ ಸ್ವಲ್ಪ ತಡ ಆಗಿದೆ ಅನ್ನೋದಾದ್ರೆ ಮಗು ಎಲ್ಲಿ ಹೋಯ್ತು ಅನ್ನೋದನ್ನ ನಾವು ಆ ಕೂಡಲೇ ವಿಚಾರಿಸಿಕೊಳ್ಬೇಕು. ಇವಿಷ್ಟು ವಿಷಯಗಳನ್ನ ದೈನಂದಿನವಾಗಿ ಗಮನಿಸುವುದರ ಮೂಲಕ ಮಳೆಗಾಲದಲ್ಲಿ ನಮ್ಮ ಮಗುವಿನ ರಕ್ಷಣೆಯ ಬಗ್ಗೆ ನಾವು ಗಮನವನ್ನ ನೀಡಬಹುದು. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ. ಇಂತಹ ಇನ್ನೊಂದು ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.